ಹಲೋ ಫ್ರೆಂಡ್ಸ್, ಇವತ್ತು ನಾವು ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಏನು ಯೂಟ್ಯೂಬು ಇನ್ಸ್ಟಾಗ್ರಾಮಲ್ಲಿ ಎಲ್ಲಿ ನೋಡಿದ್ರು ಕಾಟೇರಮ್ಮ ದೇವಸ್ಥಾನದ್ದೇ ಮಾತಾಡ್ತಾಯಿದ್ರು. ನಮಗೇನು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಇವತ್ತು ನಮಗೇನು ಡೌಟುಗಳಿದ್ದಾವೆ, ನಮಗೇನು ಪ್ರಶ್ನೆಗಳಿದ್ದಾವೆ ಅವನ್ನೆಲ್ಲ ಕೇಳಿಕೊಂಡು ವಿಚಾರಿಸ್ಕೊಂಬರೋಣ ಬನ್ನಿ. ಜನ ಬರ್ತಾ ಇದ್ದಾರೆ ಅಂದರೆ ಈ ಕ್ಷೇತ್ರದ ಮಹಿಮೆ ನೀವು ತಿಳ್ಕೊಬೋದು ಹೇಗಿದೆ ಅಂತ. ಇಲ್ಲಿ ಎಲ್ಲರೂ ಭಕ್ತಾದಿಗಳು ಕಾಯಿ ಕಟ್ತಾ ಇದ್ದಾರೆ, ನೀವು ಕಾಯಿ ಬಿಚ್ತಾ ಇದ್ದೀರಾ. ಇದು ಕಾಯಿ ಬಿಚ್ತಾ ಇರೋದು ಏನಕ್ಕೆ? ಒಬ್ರು ಈ ಕಾಯಿಗಳನ್ನ ಬಿಚ್ತಾ ಇದ್ದೀರಲ್ಲ, ಈ ಕಾಯಿಗಳನ್ನ ಏನು ಮಾಡ್ತೀರಾ?
ಈ ಕಾಯಿ ಕಲ್ಲುಪ್ಪು, ಬಿಳೆ ಸಾಸಿವೆ, ಕರಿಮೆಣಸು ಹಾಕಿ ಹೋಮ ಮಾಡ್ತಾರೆ. ಒಂಚೂರು ಘಾಟು ಬರಲ್ಲ, ಟನ್ ಟನ್ಗಳೇ ಹಾಕ್ತಾರೆ.
ಮಾಡ್ತಾ ಇದಾರಲ್ಲ ಎಲ್ಲದಕ್ಕೂ ದುಡ್ಡು ದುಡ್ಡು ಅಂತ, ಈ ಅಮೌಂಟ್ನೆಲ್ಲ ಏನಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಇವಾಗ ನೋಡೋಣ, ಭಕ್ತಾದಿಗಳಲ್ಲಿ ಯಾರನ್ನಾರು ಕೇಳೋಣ ಬನ್ನಿ, ಏನು ಹೇಳ್ತಾರೆ ಅಂತ.
ಸರ್? ಇಲ್ಲಿ
ಯಾರಾದರೂ ಮಾತಾಡ್ತಾರ? ಎಷ್ಟೊಂದು ಜನ ಬರ್ತಾ ಇದ್ದಾರೆ ಅಂದರೆ ಈ ಕ್ಷೇತ್ರದ ಮಹಿಮೆ ನೀವು ತಿಳ್ಕೊಬೋದು ಹೇಗಿದೆ ಅಂತ. ಸರಿ, ಯಾಕೋ ಎಲ್ಲರೂ ತುಂಬ ಬ್ಯುಸಿ ಇದ್ದಾರೆ, ಬನ್ನಿ ನಾವು ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ ಅಂತ ದೇವ್ರ ದರ್ಶನ ಮಾಡೋಕೆ ಒಳಗಡೆ ಹೊರಟ್ವಿ. ಅವ್ರಿಗೆ ಜೀವನದಲ್ಲಿ ಏನಾಗಬೇಕು ಅಂತ ಅಂದ್ಕೊಂಡಿರೋದಕ್ಕೋಸ್ಕರ ಹರಕೆ ಚೀಟಿಗಳು ಮತ್ತು ಮಕ್ಕಳಾಗ್ದಿರೋರು ಸಂತಾನ ಪ್ರಾಪ್ತಿಗೋಸ್ಕರ ತೊಟ್ಲುಗಳು ಕಟ್ತಾರಂತೆ. ದೇವಿ ನೋಡಿದರೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲಿ ಬೆಲ್ಲದ ಆರತಿಗಳು ಮಾಡೋದಕ್ಕೆ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಸರಿ ಆಯಿತು, ದೇವ್ರ ದರ್ಶನ ಆಯಿತು ಅಂತ ಹೇಳ್ಬಿಟ್ಟು ಆಚೆ ಬರೋಣ ಅಂತ ಆಚೆ ಬರ್ತಾಯಿದ್ರೆ ಇಲ್ಲೇನು ಕಾಯಿನ ಅಂಟಿಸ್ತಾ ಇದ್ದಾರೆ ಅಂತ ಕೇಳಿದಾಗ, ಇಲ್ಲಿ ಮನಸ್ಸಲ್ಲಿ ಅಂದ್ಕೊಂಡು ಕಾಯಿನ ಅಂಟಿಸಿದ್ರೆ ಆಗೋದಿದ್ರೆ ಕಾಯಿನ ಅಂಟ್ಕೊಳತ್ತಂತೆ, ಲೇಟಾಗಿ ಆಗೋ ಥರ ಇತ್ತು ಅಂದರೆ ಕಾಯಿನ ಬಿದ್ದೋಗುತ್ತಂತೆ. ಈ ಕಾಯಿ ಕಟ್ಟೋದು ನೋಡ್ಬೋದು. ಈ ಕಾಯಿ 9 ವಾರ ಕಟ್ಟಬೇಕಂತೆ. ಕಂಟಿನ್ಯೂ ಬರ್ದೇ ಇದ್ದರೆ ಏನಾರು ಆಗುತ್ತಾ ಪ್ರಾಬ್ಲಮ್ ಅನ್ನೋ ಥರ ಕೇಳೋಣ. ವಾರ ಕಂಟಿನ್ಯೂ ಕಟ್ಟಬೇಕಾ ಇಲ್ಲ ಒಂದು ವಾರ ಬಿಟ್ಟು ಒಂದು ವಾರ ಕಟ್ಟಿದ್ರೆ ಆಗುತ್ತಾ?
ಇವಾಗ ಡೇಟ್ ಗೀಟ್ ಆಗೋದ್ರೆ ಹೆಂಗಸರು ಅದು ಒಂದು ವಾರ ಇದ್ರೆ ಕೂಡ ಒಂದು ವಾರ ಬಿಟ್ಟು ಒಂದು ವಾರ ಬಂದರೆ ಕೂಡ ಆಗುತ್ತೆ.
ಹೌದಾ?
ನೀವು ಕಾಯಿ ಕಟ್ಟಿ 5 ಅಮಾವಾಸ್ಯೆಗೆ 5 ಹುಣ್ಣಿಮೆಗೆ ಬಂದರೆ ತುಂಬ ಒಳ್ಳೇದು. ಆ ಅಮ್ಮನ ಕೈ ಬಿಡಲ್ಲ, ಆ ಅಮ್ಮನ ನಂಬಿದ್ರೆ ಆ ಅಮ್ಮನ ಕೈ ಬಿಡಲ್ಲ, ಚೆನ್ನಾಗೇ ಮಾಡುತ್ತೆ.
ಹೌದಾ? ಇಲ್ಲಿ ಅಕ್ಕಿ ಮೂಟೆ ಎಲ್ಲ ಇದಾವೆ ಅಂದ್ರಲ್ಲ, ಈ ಅಕ್ಕಿ ಮೂಟೆಗಳೆಲ್ಲ ಯಾರು ಕೊಟ್ಟಿರೋದು?
ಯಾರನ್ನ ಮಕ್ಕೊಂಡಿದ್ದರು ಅವರು ತಂದಾಕ್ತಾರೆ ಗುರುಗಳು. ಮಕ್ಕೊಂಡಿದ್ರೆ.
ಇಲ್ಲ ಆಂಟಿ, ಇದು ಮಧ್ಯಾಹ್ನ ಊಟಕ್ಕ?
ಇವಾಗ ಬೆಳಗ್ಗೆ ಊಟ.
ಬೆಳಗ್ಗೆ ಊಟಕ್ಕ? ನಾನು ಆವಾಗಲಿಂದ ಕಾಯ್ತಾ ಇದ್ದೀನಿ, ಯಾರಾದರೂ ಮಾತಾಡ್ಸೋಕೆ ಸಿಗ್ತಾರೆ, ಏನಾದ್ರು ಇಂಟರ್ವ್ಯೂ ಕೇಳೋಣ ಅಂತ. ಆದರೆ ಯಾರೂ ನಿಲ್ತಾನೆ ಇಲ್ಲ, ಓಡಿ ಓಡಿ ಹೋಗ್ತಾ ಇದ್ದಾರೆ. ಏನು 3 ರೌಂಡ್ ಹೊಡ್ಯೋಕೆ ಏನಕ್ಕೆ ಇಷ್ಟೊಂದು ಅರ್ಜೆಂಟಾಗಿ ಹೋಗ್ತಿದ್ದಾರೆ ಅಂತ ನೋಡ್ತಾ ಇದ್ದೀನಿ. ಆದರೆ 3 ರೌಂಡ್ ಹೊಡೆದ ಮೇಲೂ ಸುತ್ತಾ ಇದ್ದಾರೆ, ಸುತ್ತಾನೆ ಇದ್ದಾರೆ 3 ರೌಂಡ್ ಮೇಲೇನು. ಬನ್ನಿ ಯಾರನ್ನಾರು ಬೇರೆಯವ್ರನ್ನ ಕೇಳೋಣ.
ಸರಿ ಆಯಿತು, ಹೆಂಗೋ ಮರದ ಹತ್ರನೇ ಬಂದ್ಬಿಡೋಣ, ಮೇಲೆ ಎಲ್ಲರೂ ಮೆಲ್ಲಗೆ ಹೋಗ್ತಿದ್ದಾರೆ, ಮೇಲೆ ಆದರೂ ಮಾತಾಡ್ಸ್ತಾರ ಅಂತ ನೋಡೋಣ ಅಂತ ಬಂದೆ. ಮೇಲೆ ಕೂಡ ಮೆಲ್ಲಗಾದರೂ ಸರಿ ಹೋಗ್ತಿದ್ದಾರೆ ಹೋಗ್ತಿದ್ದಾರೆ, ಯಾರೂ ಮಾತಾಡ್ತಾ ಇಲ್ಲ. ಇಲ್ಲಿ ಯಾರೋ ಕಾಯಿ ಬಿಚ್ಚುತ್ತಾ ಇದ್ದಾರೆ. ಸರಿ ಇವ್ರನ್ನಾರು ಮಾತಾಡ್ಸೋಣ ಅಂತ ಮಾತಾಡಿಸ್ತೀನಿ, ನೋಡೋಣ ಇವರಾದ್ರೂ ಏನಾರು ಹೇಳ್ತಾರ ಕೇಳೋಣ ಬನ್ನಿ. ಅಕ್ಕ, ಇಲ್ಲಿ ಯಾಕೆ ಯಾರು ಮಾತಾಡ್ತಾ ಇಲ್ಲ, ಸುತ್ತಾನೆ ಇದ್ದಾರೆ?
ಅದಕ್ಕೆ ಅವರು ಆ ಮಂತ್ರ ಹೇಳ್ಕೊಂಡು ಇಷ್ಟು ಸುತ್ತುಗಳು, ಒಂದೊಂದು ಸಮಸ್ಯೆಗೆ ಒಂದೊಂದು ಥರ ಸುತ್ತುಗಳಿರತ್ತೆ.
ಹಾಂ ಹಾಂ,
ಅದಕ್ಕೆ ಅವರು ಆ ಥರ ಸುತ್ತಾ ಇರ್ತಾರೆ.
ಅದಕ್ಕೆ ಸುತ್ತುವಾಗ ಯಾರು ಮಾತಾಡ್ತಾ ಇಲ್ವಲ್ಲ?
ಅವ್ರ ಸುತ್ತುಗಳು ಮುಗ್ದ ಮೇಲೆ ಯಾರಾದರೂ ಮಾತಾಡ್ತಾರೆ, ಕಟ್ತಾ ಇರ್ತಾರೆ ಕಾಯಿ ಅಂತ ಮಾತಾಡ್ತಾರೆ.
ಹಾಂ, ಕಾಯಿ ಕಟ್ತಾ ಇದ್ದಾರೆ. ಇಲ್ಲಿ ಕಾಯಿ ಬಿಚ್ತಾರೆ ಅವ್ರನ್ನ ಕೇಳೋಣ, ಏನು ಕಾಯಿ ಬಿಚ್ತಾ ಇದ್ದೀರಾ, ಏನರ ಬಗ್ಗೆ, ಇದ್ರ ಬಗ್ಗೆ ವಿಶೇಷ ಏನು ಅಂತ. ಅಣ್ಣ, ಇಲ್ಲಿ ಎಲ್ಲರೂ ಭಕ್ತಾದಿಗಳು ಕಾಯಿ ಕಟ್ತಾ ಇದ್ದಾರೆ, ನೀವು ಕಾಯಿ ಬಿಚ್ತಾ ಇದ್ದೀರಾ, ಇದು ಕಾಯಿ ಬಿಚ್ತಾ ಇರೋದು ಏನಕ್ಕೆ, ಏನು?
ಹಾಂ, ಏನಕ್ಕಂದ್ರೆ ಇಲ್ಲಿ ಬಂದು 9 ವಾರ ಬಂದು 9 ಕಾಯಿ ಕಟ್ಟೋದಿರುತ್ತೆ.
ಹಾಂ ಹಾಂ
ನೀವು ಏನು ಸಮಸ್ಯೆ ಕಾಯಿ ಕಟ್ತಾ ಇದೀರ ಅಂತ ಹೇಳಿದ್ರೆ ಸಮಸ್ಯೆ ತಕ್ಕಂಥ ಮಂತ್ರ ಕೊಡ್ತಾರೆ.
ಹಾಂ ಹಾಂ
ಒಂದೊಂದು ಸಮಸ್ಯೆಗೆ ಒಂದೊಂದು ಮಂತ್ರ ಇರುತ್ತೆ, ಒಂದೊಂದು ಪ್ರದಕ್ಷಿಣೆ ಇರುತ್ತೆ.
ಹಾಂ
ನೀವು ಎಷ್ಟು ಶ್ರದ್ಧೆ ಭಕ್ತಿ ನಂಬಿಕೆಯಿಂದ ಪ್ರದಕ್ಷಿಣೆ ಹಾಕಿ ಆ ಜೋಡಿ ಆಲದ ಮರದಲ್ಲಿ ಕಾಯಿ ಕಟ್ತೀರೋ ಅಷ್ಟು ಬೇಗ ನಿಮ್ಗೆ ಕೆಲಸ ಆಗುತ್ತೆ.
ಹಾಂ ಹಾಂ
ಆಲದ ಮರದಲ್ಲಿ ಅಮ್ಮನವರ ವಾಸವಾಗಿರೋ ಸ್ಥಳ ರೀ. 9 ವಾರ ಏನಕ್ಕೆ ಕಟ್ಟಬೇಕಂತಂದರೆ ಆಲದ ಮರದಲ್ಲಿ 9 ನವದುರ್ಗಿಯರು ಅವರೇ.
ಹಾಂ.
ಆ 9 ನವದುರ್ಗಿಯರಿಂದ 9 ವಾರ ಬಂದು 9 ಪೂರ್ಣ ಫಲ ಕಟ್ಟಬೇಕು.
ಒಬ್ರು ಈ ಕಾಯಿಗಳನ್ನ ಬಿಚ್ತಿದ್ದೀರಲ್ಲ, ಈ ಕಾಯಿಗಳನ್ನ ಏನು ಮಾಡ್ತೀರಾ?
ಈ ಕಾಯಿಗಳು ಕೆಲವೊಂದು ರಂಬೆಗಳು ತೂಕ ಜಾಸ್ತಿ ಆಗಿರುತ್ತೆ, ಹಂಗಾಗಿ ಮೇಲೆಯಿಂದ ಕೆಳಗಡೆ ಭೂಮಿ ಒಳಗಡೆ ಬೇರುಗಳು ಬಿಡೋಕ್ಕಾಗಲ್ಲ.
ಹಾಂ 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 ಹಾಂ
ಕಾಯಿ ಕಟ್ತಾ ಇರ್ತಾರೆ ಭಕ್ತಾದಿಗಳು.
ಹಾಂ
ಆ ಕಟ್ಟಿರುವಂಥ ಕಾಯಿಗಳು ಎತ್ಕೊಂಡೋಗಿ ಅಲ್ಲಿ ಹೋಮದ ಹತ್ರ ಹಾಕಿ ಹೋಮ ಮಾಡಿ ಎಲ್ಲ ಬರ್ನೆಲ್ಲ ಆಗುತ್ತೆ.
ಹಾಂ ಹಾಂ ಹಾಂ
ಬಟ್ಟೆ ಸಮೇತ ಎಲ್ಲ ಬರ್ನ್ ಮಾಡ್ತಾರೆ.
ಹಾಂ. ಕ್ಷೇತ್ರಕ್ಕೆ ಬರೋ ಜನಗಳದ್ದು ಕಷ್ಟಗಳನ್ನ ಯಾವುದೇ ಥರ ಪರಿಹಾರ ಆಗುತ್ತೆ, ಯಾವುದೇ ಥರ ಪರಿಹಾರ ಮಾಡಿಕೊಡ್ತೀರಾ?
ಸರ್ ನಮಸ್ಕಾರ.
ಹಾಂ.
ಅಮ್ಮ ಶಕ್ತಿ ಪೀಠ ಕಂಬಳಿಪುರ ಕಾಟೇರಮ್ಮ ದೇವಸ್ಥಾನ ಭಕ್ತಾದಿಗಳ ವಿನಂತಿ.
ಹ್ಞೂ ಹ್ಞೂ
ಇಲ್ಲಿ ಬಂದು ಅಮಾವಾಸ್ಯೆಗೆ ಬಂದು ವಿಶೇಷವಾಗಿ ಮಹಾಪ್ರತ್ಯಂಗಿರ ದೇವಿ ಯಾಗ ನಡೆಯುತ್ತೆ.
ಹಾಂ ಹಾಂ
ಏನಕ್ಕಪ್ಪ ಮಹಾಪ್ರತ್ಯಂಗಿರ ದೇವಿ ಯಾಗ ಮಾಡಿಸ್ಬೇಕಂದ್ರೆ ಶತ್ರು ಬಾಧೆ, ಹಿತಶತ್ರು ಬಾಧೆ, ಹೋಮಾಚಾರ, ಮಾಟ ಮಂತ್ರ, ಭೂತ ಬೈತ ಬಾಧೆ, ಈ ಥರ ಏನನ್ನ ಸಮಸ್ಯೆ ಇದ್ದರೆ ಹೋಮ ಕೂತ್ಕೊಂಡ್ರೆ ನಿಮಗಿರುವಂಥ ಕಷ್ಟಗಳು ಎಲ್ಲ ನಿವಾರಣೆ ಆಗ್ತವ್ರೆ.
ಹ್ಞೂ ಹ್ಞೂ
ಅದಾದಮೇಲೆ ಹುಣ್ಣಿಮೆ ಟೈಮಲ್ಲಿ ಲಕ್ಷ್ಮೀ ಕುಬೇರ ಹೋಮ ಮಾಡ್ತಾರಪ್ಪ. ಏನಕ್ಕಪ್ಪ ಲಕ್ಷ್ಮೀ ಕುಬೇರ ಹೋಮ ಮಾಡಿಸ್ಬೇಕಂತಂತಂದ್ರೆ ಇವಾಗ ಸಾಲ ಕೊಟ್ಟಿರ್ತಾರೆ, ಅವರು ನಮಗೆ ಸಾಲ ಕೊಡಲ್ಲ, ಇಲ್ಲ ನಮ್ಮ ಮನೇಲಿ ದುಡಿತೀವಿ ದುಡ್ಡೇ ನಿಲ್ಲಲ್ಲ, ಯಾರೋ ನಮ್ಗೆ ದುಡ್ಡು ಕೊಡಬೇಕಾಗಿತ್ತು ಅವ್ರು ಕೊಡ್ತಾ ಇಲ್ಲ, ಆ ಥರ ಸಮಸ್ಯೆ ಇದ್ದರೆ ಹೋಮ ಮಾಡಿಸ್ತಾರೆ.
ಹಾಂ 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 ಹ್ಞೂ ಹಾಂ
ಅದಾದಮೇಲೆ ತಡೆ ಹೊಡಿತಾರೆ ಕಾಳಿಕಾದೇವಿ ಹಿಂದ್ಗಡೆ. ತಡೆ ಏನಕ್ಕಪ್ಪ ಅಂದರೆ ಕಣ್ದೃಷ್ಟಿ, ನಾರದೃಷ್ಟಿ, ಮಾಟ ಮಂತ್ರ, ಹೋಮಾಚಾರ, ಮೂರು ದಾರಿ ದಾಟು, ಕೆಟ್ಟ ಕೆಟ್ಟ ಕನಸುಗಳು, ಆರೋಗ್ಯದಲ್ಲಿ ಏರುಪೇರು, ಮೈಕೈ ನೋವು, ಈ ಥರ ಏನನ್ನ ಬಿಸ್ನೆಸ್ಸಲ್ಲಿ ತೊಂದರೆ, ಈ ಥರ ಏನನ್ನ ಸಮಸ್ಯೆ ಇದ್ದರೆ ತಡೆ ಹೊಡಿತಾರೆ.
ಹ್ಞೂ ಹ್ಞೂ ಹಾಂ
ಕಾಳಿಕಾದೇವಿ ಮುಂಭಾಗದಲ್ಲಿ ನಿಂಬೆಹಣ್ಣು ದೃಷ್ಟಿ ತೆಗಿತಾರೆ.
ಹಾಂ
ಏನಕ್ಕಪ್ಪ ನಿಂಬೆಹಣ್ಣು ದೃಷ್ಟಿ ತೆಗಿಸ್ಬೇಕಂದ್ರೆ ಕಣ್ಣು ದೃಷ್ಟಿ, ನಾರ ದೃಷ್ಟಿ, ಯಾವುದಾದ್ರೂ ನೀವು ಹೋಗ್ತಾ ಇರ್ತೀರ ದಾರಿಯಲ್ಲಿ, ಯಾವುದೋ ಒಂದು ನಿಂಬೆಹಣ್ಣು ದಾಟಿರ್ತೀರ, ಇಲ್ಲ ಯಾರೋ ಒಬ್ರು ಕೆಟ್ಟದ್ದು ಮಾಡಿಸಿರ್ತಾರೆ, ದಾಟ್ಕೊಂಡು ಹೋಗಿರ್ತಾರೆ, ನಿಮ್ಗೆ ಗೊತ್ತಿರಲ್ಲ.
ಹಾಂ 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 ಹಾಂ
ಆ ಥರ ಏನಿದ್ರೆ ಇಲ್ಲಿ ಕಾಳಿಕಾದೇವಿ ಮುಂಭಾಗದಲ್ಲಿ ದೃಷ್ಟಿ ತೆಗಿತಾರೆ.
ಹಾಂ.
ಇಲ್ಲಿ ಕವಡೆ ಶಾಸ್ತ್ರ ಏನೋ ಇದೆ ಅಂತ ಹೇಳಿದ್ರು, ಮತ್ತು ಇಲ್ಲಿ ಬೇರೆ ಬೇರೆ ಏನೇನಿದೆ?
ಸರ್, ಇಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಇಷ್ಟು ದಿನಗಳಲ್ಲಿ ಬೆಳಗ್ಗೆ ಒಂದು 5:30 6 ಗಂಟೆಗೆ ಸ್ಪೆಷಲ್ ಕೌಂಟ್ರಲ್ಲಿ ಟೋಕನ್ ಸಿಗುತ್ತೆ, 300 ರೂಪಾಯಿ ಇರುತ್ತೆ.
ಹಾಂ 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 ಹಾಂ
ಆ ಟೋಕನ್ ತೊಗೊಂಡು ಅಲ್ಲಿ ಆಫೀಸ್ ಹತ್ರ ಹೋದರೆ ಗುರುಗಳು ಇರ್ತಾರೆ.
ಹಾಂ
ನಿಮಗೆ ಯಾವುದೇ ರೀತಿ ಸಮಸ್ಯೆ ಇದ್ದರೆ ಪರಿಹಾರ ಮಾಡಿಕೊಡ್ತಾರೆ ಗುರುಗಳು.
ಹಾಂ
ಇಲ್ಲಿ ಫೆಸಿಲಿಟಿ ಬಂದು 3 ಕೌಂಟ್ರ್ ಇರುತ್ತೆ.
ಹಾಂ
ಒಂದು ಕೌಂಟ್ರಲ್ಲಿ 150 ರೂಪಾಯಿ ಕಾಯಿ ದೊರೆಯುತ್ತೆ ನಿಮಗೆ.
ಹಾಂ
ಯಾಕಪ್ಪ 150 ಅಂತಂದರೆ ಜನ ಜಾಸ್ತಿ ಇರ್ತಾರೆ, ಜಾಸ್ತಿ ಹೋಗೋಕ್ಕಾಗಲ್ಲ.
ಹಾಂ ಹಾಂ
ಇನ್ನೊಂದು ಕೌಂಟ್ರ್ ಮಾಡ್ಬೋದು. ಏನಕ್ಕಪ್ಪ ಅಂತಂತಂದರೆ ಕೌಂಟ್ರ್ ಮಾಡಿಲ್ಲ ಅಂತಂತಂದರೆ ಈ ಜೋಡಿ ಆಲದ ಮರದಲ್ಲಿ ಪ್ರದಕ್ಷಿಣೆ ಹಾಕಬೇಕಾದರೆ ಜನ ಜಾಸ್ತಿ ಆದರೆ ಪ್ರದಕ್ಷಿಣೆ ಮಾಡೋಕ್ಕೆ ಆಗಲ್ಲ.
ಹಾಂ ಹಾಂ ಹಾಂ
ಆಮೇಲೆ ನಮ್ಮ ಭಕ್ತಾದಿಗಳು ಬೈಕತ್ತಾರೆ.
ಹಾಂ
ಅದಾದಮೇಲೆ ಸ್ಪೆಷಲ್ ಎಂಟ್ರಿ ಇರುತ್ತೆ, 300 ರೂಪಾಯಿ ಇರುತ್ತೆ ಕಾಯಿ ಬಂದು.
ಹಾಂ
ಅಲ್ಲಿ ಒಂದು ಸ್ವಲ್ಪ ಕ್ಯೂ ಕಮ್ಮಿ ಇರುತ್ತೆ, ಆರಾಮಾಗಿ ದೇವ್ರ ದರ್ಶನಕ್ಕೆ ಹೋಗುತ್ತೆ. ಅದಾದಮೇಲೆ VIP Q 500 ರೂಪಾಯಿ ಇರುತ್ತೆ ಸರ್.
ಹಾಂ
ಆ ಕ್ಯೂ ಅಲ್ಲಿ ಹೋದರೆ ನಿಮ್ಗೆ ಡೈರೆಕ್ಟು ಕಾಯಿ ಕೊಟ್ಟು ಅಮ್ಮನ ಮಂಗಳಾರತಿ ಕೊಟ್ಟು ದರ್ಶನ ಮಾಡಿ ಕಳಿಸ್ತಾರೆ. ಇಷ್ಟು ಏನಕ್ಕಪ್ಪ ಈ 3 ಕ್ಯೂ ಅಲ್ಲಿ ರೇಟು ಜಾಸ್ತಿ ಅಂತಂತಂದರೆ, ಮಹಾಪ್ರತ್ಯಂಗಿರ ದೇವಿ 252 ಅಡಿ ವಿಗ್ರಹ ನಮ್ಮ ರಾಜ್ಯದ ನಮ್ಮ ವರ್ಲ್ಡಲ್ಲಿಯೇ 1ನೇ ಸ್ಥಾನ.
ಹಾಂ.
ನಮಗೆ ಯಾರೂ ಬೆಂಬಲ ಇಲ್ಲ. ಇಲ್ಲಿ ಕೊಟ್ಟಿರುವಂಥ ಭಕ್ತಾದಿಗಳು ಒಂದೊಂದು ರೂಪಾಯಿ ಆಗಿರ್ಬೋದು, ಇಲ್ಲ ಗೇಣಿಗೆ ರೂಪದಲ್ಲಾಗಿರ್ಬೋದು, ಇಲ್ಲ ಉಂಡಿ ರೂಪದಾಗಿರ್ಬೋದು, ಒಂದು ದೇವಸ್ಥಾನಕ್ಕೆ ಒಂದು ಸಿಮೆಂಟ್ ಮೂಟೆ ಆಗಿರ್ಬೋದು, ಇಲ್ಲ ಒಂದು ಕಲ್ಲು ಕೂಡ ಕೊಟ್ಟಿರುವ ಆ ಸಿಮೆಂಟ್ ಇದಾಗಿರ್ಬೋದು, ಅಲ್ಲಿ ಯಾವುದೇ ಥರ ಭಕ್ತಾದಿಗಳು ಕೊಡ್ಬೋದು. ಅದಾದಮೇಲೆ ಅನ್ನದಾಸೋಹ ಇದೆ. ಭಕ್ತಾದಿಗಳು ಏನಾದರೂ ಹರಕೆ ಏನಾದರೂ ಒಪ್ಕೊಂಡಿದ್ರೆ ಅನ್ನದಾಸೋಹಕ್ಕೆ ನಿಮ್ಮ ಕೈಲಾದಷ್ಟು ಧನ ಸಹಾಯ ಆಗಿರ್ಬೋದು, ಇಲ್ಲ ಹಣ ಸಹಾಯ ಆಗಿರ್ಬೋದು, ಇಲ್ಲ ಧಾನ್ಯಗಳ ಸಹಾಯ ಆಗಿರ್ಬೋದು ಮಾಡಿಕೊಡ್ಬೋದು. ಇನ್ನೊಂದು ಗೋಶಾಲೆ ಇದೆ. ಗೋಶಾಲೆ ಹೊಸದಾಗಿ ಗೋಶಾಲೆ ಇದೆ.
ಗೋಶಾಲೆ ಕೂಡ ಇದೆಯಾ ಇಲ್ಲಿ? ಹಾಂ ಹಾಂ.
ಹಾಂ, ಆ ಗೋಶಾಲೆಯಲ್ಲಿ ಯಾರಾದರೂ ಭಕ್ತರು ಏನಾದರೂ ಗೇಣಿಗೆ ಕೊಡಬೇಕಾದ್ರೆ ಕೊಡ್ಬೋದು, ಇಲ್ಲ ಗೋಕ್ಕೆ ಏನಾದರೂ ತಿನ್ನೋಕ್ಕೆ ಪದಾರ್ಥ ಕೊಟ್ಟರು ಕೊಡ್ಬೋದು.
ಅಮಾವಾಸ್ಯೆ ಹುಣ್ಣಿಮೆಗೆ ವಿಶೇಷ ಪೂಜೆಗಳಿರ್ತಾವಲ್ಲ, ಅದ್ರ ಬಗ್ಗೆ ಹೇಳ್ತೀರಾ?
ಅಮಾವಾಸ್ಯೆಗೆ ಬಂದು ಮಹಾಪ್ರತ್ಯಂಗಿರಿ ದೇವಿ ಹೋಮ ಮಾಡ್ತಾರೆ. ಹೋಮಕ್ಕೆ ಬಂದು ವಿಶೇಷವಾಗಿ ಒಣಮೆಣಸಿನಕಾಯಿ, ಕಲ್ಲುಪ್ಪು, ಬಿಳೆ ಸಾಸಿವೆ, ಕರಿಮೆಣಸು ಹಾಕಿ ಹೋಮ ಮಾಡ್ತಾರೆ.
ಹಾಂ ಹಾಂ ಹಾಂ
ಒಂಚೂರು ಘಾಟು ಬರಲ್ಲ, ಟನ್ ಟನ್ನುಗಳೇ ಹಾಕ್ತಾರೆ.
ಹಾಂ
ಅದಾದಮೇಲೆ ಹೋಮ ಆದಮೇಲೆ ದೇವರು ಉತ್ಸವ ಮೆರವಣಿಗೆ ಇರುತ್ತೆ, ವಾಗ್ದಾನ ಅಂತ ಹೇಳ್ತಾರೆ.
ಹಾಂ
ಏನಕ್ಕಪ್ಪ ವಾಗ್ದಾನ ಅಂತಂತಂತಂತಂದರೆ, ಇವಾಗ ಎಕ್ಸಾಂಪಲ್ ನೀವೊಂದು ಸೈಟ್ ತೊಗೋಬೇಕು, ಸೈಟು ತೊಗೋತಾ ಇದ್ದೀರಾ, ಅದರಲ್ಲಿ ನಿಮ್ಗೆ ಆಗಿ ಬರುತ್ತೋ ಆಗಿ ಬರಲ್ಲ ಅಂದರೆ ಗುರುಗಳು ತಾಯಿ ಹತ್ರ ಕೇಳ್ತಾರೆ, ಇಂಥವ್ರು ಸೈಟ್ ತೊಗೋತವ್ರೆ, ಅವ್ರಿಗೆ ಆಗಿ ಬರುತ್ತೋ ಆಗಿ ಬರಲ್ಲ ಅಂದಮೇಲೆ ಆಗಂಗಿತ್ತಂದರೆ ಬಲಭಾಗ ತಿರುತ್ತೆ, ಆಗಲ್ಲ ಏನಾದರೂ ದೋಷ ಐತಾ ಏನಾದರೂ ಇದೈತೆ ಅಂದರೆ ಎಡಭಾಗ ತಿರುತ್ತೆ.
ಹಾಂ ಹ್ಞೂ
ಇನ್ನೊಂದು ದೇವಸ್ಥಾನ ಸಿಬ್ಬಂದಿಯವರು ಯಾರೂ ದೇವ್ರನ್ನ ಎತ್ತಲ್ಲ, ಬಂದಿರುವಂಥ ಭಕ್ತಾದಿಗಳೇ ದೇವ್ರನ್ನ ಎತ್ತೋದು.
ಹಾಂ
ಇನ್ನೊಂದು ಹುಣ್ಣಿಮೆ ಟೈಮಲ್ಲಿ ಲಕ್ಷ್ಮೀ ಕುಬೇರ ಹೋಮ ಇರುತ್ತೆ.
ಹಾಂ
ಲಕ್ಷ್ಮೀ ಕುಬೇರ ಹೋಮಕ್ಕೆ 11 ತಾವರೆ ಹೂವು, 100 ಗ್ರಾಮ್ ಜೇನುತುಪ್ಪ ತಂದು ಹೋಮ ಇದು ಮಾಡಿಸೋದಿರುತ್ತೆ.
ಹಾಂ
ಅದಾದಮೇಲೆ ಮರೋತ್ಸವ ಮಾಡ್ತಾರೆ. ಮರೋತ್ಸವಪ್ಪ ಏನಕ್ಕೆ ಅಂತಂತಂದರೆ ಚರ್ಮ ರೋಗ, ಮದುವೆ ವಿಳಂಬ, ಸಂತಾನ ವಿಳಂಬ, ಆರೋಗ್ಯದಲ್ಲಿ ಸಮಸ್ಯೆ, ಕಲಾವಿದ ಗಂಡ ಹೆಂಡತಿ ಕಲಹ, ಈ ಥರ ಏನನ್ನ ಸಮಸ್ಯೆ ಇದ್ದರೆ ಅಲ್ಲಿ ಕುಂದ್ರಿಸ್ಬಿಟ್ಟು ತಲೆ ಮೇಲೆಲ್ಲ ನೀರೆಲ್ಲ ಉಯ್ಸ್ಬಿಟ್ಟು ದೇವ್ರನ್ನೆಲ್ಲ ಹಾಯಿಸ್ತಾರೆ.
ಹಾಂ ಹಾಂ ಹಾಂ.
ಅದು ಮರೋತ್ಸವ ಅಂತಾರೆ.
ಹಲೋ ಬ್ರೋ, ಇಷ್ಟೊಂದು ಅಮೌಂಟ್ ತೊಗೊತಾ ಇದಾರಲ್ಲ, ಎಲ್ಲದಕ್ಕೂ ದುಡ್ಡು ದುಡ್ಡು ಅಂತ, ಈ ಅಮೌಂಟ್ನೆಲ್ಲ ಏನಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ?
ಹೇಳಿ. ಸರ್, ಇಲ್ಲಿ ಬಂದು 150 ರೂಪಾಯಿ ಕಾಯಿ ತಗೋತಾರೆ ಭಕ್ತಾದಿಗಳು.
ಹಾಂ ಹಾಂ
ಒಂದು ಕ್ಯೂ ಇರುತ್ತೆ, ಜನ ಜಾಸ್ತಿ ಇರ್ತಾರೆ, ರಶ್ ಇರುತ್ತೆ, VIPs ಬರ್ತಾರೆ.
ಹಾಂ ಹಾಂ ಹಾಂ
ನಾವು ಯಾರು ಅಲ್ಲಿ ಹೋಗಂತ ಹೇಳಲ್ಲ.
ಹಾಂ
ಅವರು ಬೋರ್ಡ್ ನೋಡಿಕೊಂಡು ಅವ್ರಿಗೆ ಇಷ್ಟ ಇದ್ದರೆ 150 ರೂಪಾಯಿ ಹೋಗ್ತಾರೆ. ಇನ್ನು ಸ್ಪೆಷಲ್ ಬಂದು 300 ರೂಪಾಯಿ ಇರುತ್ತೆ.
ಹಾಂ
ಅಲ್ಲಿ ಜನ ಕ್ರೌಡ್ ಕಮ್ಮಿ ಇರುತ್ತೆ ಅಂತೇಳಿ ಅಲ್ಲಿ ಹೋಗ್ತಾರೆ.
ಹಾಂ
ಇನ್ನು ಫೆಸಿಲಿಟಿ VIPs ಎಲ್ಲ ಬರುತ್ತಾರೆ.
ಹಾಂ
ಇನ್ನು 500 ರೂಪಾಯಿ ಇರುತ್ತೆ ಅಲ್ಲಿ ಕಾಯಿ ಬಿತ್ತು ದೇವ್ರ ದರ್ಶನಕ್ಕೆ.
ಹಾಂ
ಬರೇ ದರ್ಶನಕ್ಕೆ ಅಂದರೆ 300 ರೂಪಾಯಿ ಇರುತ್ತೆ.
ಹಾಂ
ಇದಿಷ್ಟೆಲ್ಲ ದುಡ್ಡು ಏನಕ್ಕಪ್ಪ ಅಂತಂತಂದ್ರೆ ಇಲ್ಲಿ ಬಂದು ಮಹಾಪ್ರತ್ಯಂಗಿರಿ ದೇವಿದು 252 ಅಡಿ ವಿಗ್ರಹ ನಡೀತೆ, ಕಾಮಗಾರಿ ನಡೀತೈತೆ.
ಹಾಂ ಹಾಂ
ಆ ಬಂದು ಆ ದುಡ್ಡು ಏನಕ್ಕೆ ಇನ್ನು ಎಲ್ಲ ಕಡೆ ಆಗ್ತಾ ಇದ್ದೀವಿ ರೀ ದುಡ್ಡು.
ಹಾಂ
ಒಂದು ಅಂದಾಸವಾಗಿರ್ಬೋದು, ಇಲ್ಲ ಗೋಶಾಲೆ ಆಗಿರ್ಬೋದು, ಇಲ್ಲ ಕಟ್ಟಡ ನಿರ್ಮಾಣಕ್ಕಾಗಿ ಎಲ್ಲ ಮಾಡ್ತಾಯಿದ್ದೀವಿ ಸರ್.
ಹಾಂ. ಬ್ರೋ, ಇಲ್ಲಿ ಕುಡಿತದನ್ನೆಲ್ಲ ಬಿಡಿಸ್ತೀರಿ ಅಂತ ಹೇಳಿದ್ದಾರೆ, ಇದ್ರ ಬಗ್ಗೆ ನೀವೇನಾರು ಇನ್ಫಾರ್ಮೇಷನ್ ಕೊಡ್ತೀರಾ?
ಹಾಂ ಸರ್, ಪ್ರತಿ ಭಾನುವಾರ ಭಾನುವಾರ ಬಂದು 8 ಗಂಟೆಯಿಂದ 10 ಗಂಟೆವರೆಗೂ ಕುಡಿಯೋರಿಗೆ ಮದ್ದು ಕೊಡ್ತಾರೆ.
ಹಾಂ
5 ವಾರ ಬರಬೇಕು, 9 ವಾರ ಕಾಯಿ ಕಟ್ಟಬೇಕು.
ಹಾಂ ಹಾಂ
ಅದಾದಮೇಲೆ 48 ದಿನ ಚಿಕನ್ ಮಟನ್ ತಿನ್ಕೂಡ್ದು, ಒಂದು ಮೊಟ್ಟೆ ಕೂಡ ತಿನ್ಕೂಡ್ದನ. ಈ ಥರ ಪ್ರೊಸೀಜರ್ ಇರುತ್ತೆ.
ಈ ಕ್ಷೇತ್ರದ ಧರ್ಮಾಧಿಕಾರಿಗಳು ಯಾರು, ಅವ್ರು ಎಲ್ಲಿರ್ತಾರೆ ಇವಾಗ, ಅವ್ರ ಹೆಸರೇನು?
ಅವ್ರ ಹೆಸರು ರಾಮಯ್ಯ ಗುರುಗಳು ಅಂತ ಹೇಳಿ ಬಡ ಕುಟುಂಬದಲ್ಲಿ ಅಂತ ಬೆಳೆದಿರುವಂಥ ಗುರುಗಳವರು. ಅವರು ಅಲ್ಲಿ ಆಫೀಸ್ ಹತ್ರ ಇರುತ್ತಾರೆ.
ಅಕ್ಕ, ನೀವು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬಂದಿರೋದಾ ಇಲ್ಲ ಸೆಕೆಂಡ್ ಟೈಮ್?
ಹೌದು, ಫಸ್ಟ್ ಟೈಮ್ ಬರ್ತಾ ಇರೋದು.
ಹಾಂ
ನಮ್ಮ ಸಿಸ್ಟರ್ ಒಬ್ಬರು ಹರಕೆ ಹೊತ್ಕೊಂಡಿದ್ರು, ಅವ್ರಿಗೆ ಸಕ್ಸಸ್ ಆಗಿದೆ.
ಹಾಂ
ಅದಕ್ಕೆ ನಾವು ಹರಕೆ ತೀರ್ಸೋಕೆ ಬಂದಿದ್ವಿ. ತುಂಬ ಜನ ಯೂಟ್ಯೂಬಲ್ಲೆಲ್ಲ ಹಾಕೋದು ನೋಡಿದ್ದೀವಲ್ಲ, ಸೊ ಒಳ್ಳೆ ದೇವರು ಅಂತ ಅನಿಸ್ತು ಬಂದಿದ್ದೀವಿ.
ಹಾಂ.
ನಾವು ನಮ್ದು ಬೇಡ್ಕೊಳ್ಳೋಕ್ಕೆ ಅಂತ ಬಂದಿರೋದು.
ನಿಮ್ಮ ಸಿಸ್ಟರ್ಗೆ ಅಂದ್ಕೊಂಡಿದ್ದಾಗಿದೆ ಅಕ್ಕ?
ಅಂದ್ಕೊಂಡಿರೋದಾಗಿದೆ. 9 ವೀಕ್ಸಿಂದ ಬರ್ತಾ ಇದ್ದಾರೆ ಅವರು, ಅವ್ರಿಗೆ ಸಕ್ಸಸ್ ಆಗಿದೆ.
ಹಾಂ, ಓಕೆ, thank you ಅಕ್ಕ.
Thank you.